ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಲೋಮೇಶ ಮಹರ್ಷಿಗಳು, ಗುರು ಧೌಮ್ಯರು, ಯುಧಿಷ್ಠಿರ, ಭೀಮ, ನಕುಲ ಸಹದೇವರು, ದ್ರೌಪದಿ ಮತ್ತು ಕೆಲವು ವಿಪ್ರರು, ಇವರು ಇಷ್ಟು ಜನ ಈ ತೀರ್ಥಯಾತ್ರೆಗೆ ಹೊರಟರು. ಮಾರ್ಗದಲ್ಲಿ ಲೋಮೇಶ ಮಹರ್ಷಿಗಳ ಬಳಿ ಯುಧಿಷ್ಠಿರ ತನ್ನ ನೋವನ್ನು ತೋಡಿಕೊಂಡ. ಮಹರ್ಷಿಗಳೇ, ನಾವು ಯಾವಾಗಲೂ ಧರ್ಮದ ಹಾದಿಯಲ್ಲೇ ಇರುತ್ತೇವೆ, ಅದನ್ನೇ ಅನುಸರಿಸುತ್ತಿದ್ದೇವೆ. ಆದರೆ ನಮ್ಮನ್ನು ಈ ಪರಿಸ್ಥಿತಿಗೆ ತಂದಿದ್ದಾರಲ್ಲ, ಅವರುಗಳು ಯಾವುದೇ ಧರ್ಮವನ್ನು ಅನುಸರಿಸುತ್ತಿಲ್ಲ, ಯಾವುದೇ ಧರ್ಮದ ಕಟ್ಟಪ್ಪಣೆಗಳು ಅವರಿಗಿಲ್ಲ, ಅವರು ಅಭ್ಯುದಯವನ್ನು ಹೊಂದುತ್ತಿದ್ದಾರೆ. ಇದಕ್ಕೆ ಕಾರಣವೇನು ಎಂದ. ಲೋಮೇಶ ಮಹರ್ಷಿಗಳು ಹೇಳಿದರು, ಯುಧಿಷ್ಠಿರ, ಇದಕ್ಕೆ ನೀನು ಚಿಂತೆ ಪಡಬೇಡ. ನಾನು ಹಿಂದಿನ ಯುಗದಿಂದಲೇ ಇವೆಲ್ಲವನ್ನು ನೋಡುತ್ತಾ ಬಂದಿದ್ದೇನೆ. ಯಾರು ಅಧರ್ಮವನ್ನು ಅನುಸರಿಸುತ್ತಾರೋ ಅವರು ಅಭಿವೃದ್ಧಿ ಆಗಬಹುದು, ಆದರೆ ಆ ಅಭಿವೃದ್ಧಿ ಸ್ಥಿರವಾಗಿರುವುದಿಲ್ಲ, ಅದು ನಾಶವಾಗುತ್ತದೆ. ಹಿಂದೆ ದೇವತೆಗಳು ಧರ್ಮವನ್ನು ಅನುಸರಿಸಿದರು, ಈ ರಾಕ್ಷಸರು ಅವರು ಅಧರ್ಮವನ್ನು ಅನುಸರಿಸಿದರು. ಅಧರ್ಮವನ್ನು ಅನುಸರಿಸಿದಾಗಲೂ ವೃದ್ಧಿಯಾಗುತ್ತದೆ, ಆದರೆ ಆ ಅಭಿವೃದ್ಧಿಯಿಂದ ಅಹಂಕಾರ ಕಾರಣವಾಗುತ್ತದೆ. ಆ ಅಹಂಕಾರದಿಂದ ಕೋಪ ಹೆಚ್ಚುತ್ತದೆ, ಕೋಪದಿಂದ ಅನರ್ಥಗಳಾಗುತ್ತವೆ, ಕೆಟ್ಟ ಕೆಲಸಗಳಾಗುತ್ತವೆ. ಆ ಕರ್ಮಗಳಿಂದ ಅವರ ಅಭಿವೃದ್ಧಿಯು ನಾಶವಾಗುತ್ತದೆ, ಅವರು ನಾಶವಾಗುತ್ತಾರೆ. ಯುಧಿಷ್ಠಿರ, ನೀನು ಈಗ ತೀರ್ಥಯಾತ್ರೆಗೆ ಹೊರಟಿದ್ದೀ. ಈ ತೀರ್ಥಯಾತ್ರೆಯ ಫಲ ನಿನಗೆ ಒಳ್ಳೆಯದಾಗುತ್ತದೆ. ಮುಂದೆ ನಿನಗೆ ನಿನ್ನ ಧರ್ಮಕ್ಕೆ ಸರಿಯಾಗಿ ನೀನೂ ಸಹ ಅಭಿವೃದ್ಧಿಯಾಗುತ್ತೀಯೆ ಮತ್ತು ಹೆಸರಾಂತ ಖ್ಯಾತ ರಾಜರ ಹೆಸರುಗಳ ಸಾಲಿನಲ್ಲಿ ನೀನೂ ಸಹ ಸೇರಿ ಹೋಗಲಿದ್ದೀಯೆ. ಆದರೆ ನಿನಗೆ ಈ ಪರಿಸ್ಥಿತಿಗೆ ಕಾರಣರಾದ ನಿನ್ನ ವೈರಿಗಳು ಖಂಡಿತ ಆ ರಾಕ್ಷಸರಂತೆಯೇ ನಾಶವಾಗಿ ಹೋಗುತ್ತಾರೆ ಎಂದು ಲೋಮೇಶ ಮಹರ್ಷಿಗಳು ನುಡಿದರು. ಲೋಮೇಶ ಮಹರ್ಷಿಗಳೊಂದಿಗೆ ಅವರು ನೈಮಿಷಾರಣ್ಯಕ್ಕೆ ಬಂದರು. ಈ ನೈಮಿಷಾರಣ್ಯ ಸ್ವತಃ ವಿಷ್ಣುವೇ ಇರುವುದು ಎಂದು ಪ್ರತೀತವಾದ ಸ್ಥಳ. ಅಲ್ಲಿ ಗೋಮತಿ ನದಿಯಲ್ಲಿ ತಮ್ಮ ಕೆಲವು ಕರ್ತವ್ಯಗಳನ್ನು, ತರ್ಪಣಗಳನ್ನು ಬಿಡುವುದು ಇತ್ಯಾದಿಗಳನ್ನು ಮುಗಿಸಿಕೊಂಡರು. ಅಲ್ಲಿಂದ ಅವರು ಈ ಪ್ರಯಾಗಕ್ಕೆ ಬಂದರು. ಪ್ರಯಾಗ ಬ್ರಹ್ಮನೇ ತಾನೇ ಕುಳಿತು ಯಾಗವನ್ನು ಮಾಡಿದ ಸ್ಥಳ, ಹಾಗಾಗಿ ಅದಕ್ಕೆ ಪ್ರಯಾಗ ಎಂದು ಹೆಸರಾಗಿದೆ. ಅಲ್ಲಿಗೆ ಬಂದು ಅವರು ಅಲ್ಲಿ ಕೆಲವು ಕರ್ತವ್ಯಗಳನ್ನು ಮಾಡಿದರು. ಆ ಬ್ರಹ್ಮದೇವನ ಯಾಗ ಮಂಟಪವನ್ನು ಸಹ ಅವರು ನೋಡಿದರು. ಅಲ್ಲಿಂದ ಹೊರಟು ಗಯಶಿರಸ್ಸು ಎನ್ನುವ ಪ್ರದೇಶಕ್ಕೆ ಬಂದರು. ಪರ್ವತಗಳಿದ್ದ ಪ್ರದೇಶ ಅದು. ಅಲ್ಲಿ ಹಿಂದೆ ಗಯಾ ಎಂಬ ರಾಜರ್ಷಿ ಇದ್ದ. ಆತ ರಾಜ ಮಹರ್ಷಿ ಎಲ್ಲವೂ ಆಗಿದ್ದ. ಆತ ಒಂದು ಯಜ್ಞವನ್ನು ಅಲ್ಲಿ ಮಾಡಿದ್ದ. ಲೋಮೇಶ ಮಹರ್ಷಿಗಳು ಯುಧಿಷ್ಠಿರನಿಗೆ ಆ ಯಜ್ಞದ ಬಗ್ಗೆ ವಿವರಿಸಿದರು. ಅವರು ಹೇಳಿದರು, ಆ ಯಜ್ಞ ಅತ್ಯಂತ ಶ್ರೀಮಂತವಾಗಿತ್ತು. ಆ ಯಜ್ಞಕ್ಕೆ ಬಹಳಷ್ಟು ಜನರು ಬಂದಿದ್ದರು. ಆ ಯಜ್ಞಕ್ಕೆ ಅನ್ನ ಆಹಾರಗಳು ಅವು ಪರ್ವತಗಳಂತೆ ಗುಡ್ಡೆ ಹಾಕಿದ್ದರು. ಆಗ ಹಾಲಿನ ನದಿಯೇ ಹರಿಯುತ್ತಿತ್ತು, ಮೊಸರಿನ ಕಾಲುವೆ ಹರಿಯುತ್ತಿತ್ತು. ಅಷ್ಟರ ಮಟ್ಟಿಗೆ ಆ ಯಜ್ಞವಿತ್ತು. ಅಲ್ಲಿ ಭೋಜನ ಮಾಡಿ ತೃಪ್ತಿಯಾಗದವರಿಲ್ಲ. ಮತ್ತು ಅಲ್ಲಿ ಆ ದಾನಗಳನ್ನು ಬಹಳವಾಗಿ ಮಾಡಲಾಯಿತು. ಗೋದಾನವಿರಲಿ, ಸುವರ್ಣ ದಾನವಿರಲಿ, ಹೀಗೆ ಬಹಳ ದಾನಗಳನ್ನು ಮಾಡಲಾಯಿತು. ದೇವತೆಗಳೂ ತೃಪ್ತರಾಗಿ ಹವಿಸ್ಸನ್ನು ಸ್ವೀಕರಿಸಿದರು. ಅಷ್ಟರ ಮಟ್ಟಿಗೆ ಆ ಯಜ್ಞವಿತ್ತು ಎಂದು ಆ ಯಜ್ಞದ ಬಗ್ಗೆ ಅವರು ವಿವರಿಸಿದರು. ಆ ನಂತರ ಅವರು ಅಗಸ್ತ್ಯಾಶ್ರಮದ ಕಡೆಗೆ ಹೊರಟರು. ಅಗಸ್ತ್ಯಾಶ್ರಮಕ್ಕೆ ಹತ್ತಿರವಾಗಿ ಮಣಿಮಂತ ಎನ್ನುವ ಪಟ್ಟಣವಿತ್ತು. ಅಲ್ಲಿ ದುರ್ಜಯ ಎನ್ನುವ ಸ್ಥಳದಲ್ಲಿ ಇವರು ಉಳಿದುಕೊಂಡರು. ಆ ದುರ್ಜಯ ಎನ್ನುವ ಸ್ಥಳ ಹಿಂದೆ ಈ ವಾತಾಪಿ ಮತ್ತು ಇಲ್ವಲ ರಾಕ್ಷಸರುಗಳು ಇದ್ದ ಸ್ಥಳವಾಗಿತ್ತದು. ಆಗ ಯುಧಿಷ್ಠಿರ ಅವರನ್ನು ಕೋರಿದ, ನೀವು ಈ ವಾತಾಪಿ ಮತ್ತು ಇಲ್ವಲರು ಮತ್ತು ಅಗಸ್ತ್ಯರು ಇವರ ಬಗ್ಗೆ ಸ್ವಲ್ಪ ಹೇಳಿ ಎಂದು ಕೇಳಿಕೊಂಡ. ಆಗ ಲೋಮೇಶ ಮಹರ್ಷಿಗಳು ಹೇಳಿದರು, ಈ ಅಗಸ್ತ್ಯರ ಬಗ್ಗೆ ಹೇಳಿದರು. ಈ ಅಗಸ್ತ್ಯರು ಮಹಾಮುನಿಗಳಾಗಿದ್ದರು. ಅವರು ಬಹಳ ಪ್ರಭಾವಶಾಲಿಯಾದ ಮಹರ್ಷಿಗಳು, ಬಹಳ ಶಕ್ತಿಯುತರಾದ ಮುನಿಗಳಾಗಿದ್ದರು. ಏನನ್ನಾದರೂ ಸಾಧಿಸಬಲ್ಲಂಥವರು. ಅವರು ಈ ಮಹರ್ಷಿಗಳ ಸಾಲಿನಲ್ಲಿ ಮೊದಲ ಪಂಕ್ತಿಯಲ್ಲಿ ಇರುವಂತಹ ಮಹರ್ಷಿಗಳವರು. ಆ ಅಗಸ್ತ್ಯರು ಒಮ್ಮೆ ಪಿತೃಗಳ ಪ್ರಪಿತೃಗಳ ಸದ್ಗತಿಗಾಗಿ ತಮಗೆ ಸಂತಾನವಾಗಬೇಕಾಗಿತ್ತು. ಆ ಪರಿಸ್ಥಿತಿಯಲ್ಲಿ ಅವರಿದ್ದರು. ಆ ಸಂತಾನಕ್ಕೋಸ್ಕರ ಅವರು ವಿವಾಹವಾಗಬೇಕಾಗಿತ್ತು. ಆ ವಿವಾಹಕ್ಕಾಗಿ ಅವರು ತಮ್ಮ ದಿವ್ಯ ದೃಷ್ಟಿಯಿಂದ ನೋಡಿದರು. ಅವರಿಗೆ ಯಾವ ಕನ್ಯೆಯು ತಮಗೆ ಸೂಕ್ತವಾಗಿ ಕಾಣಿಸಲಿಲ್ಲ. ಆಗ ಮಹರ್ಷಿಗಳು ತಾವೇ ಎಷ್ಟೋ ಪ್ರಾಣಿಗಳಿಂದ ಕೆಲವು ವಿಶೇಷ ಗುಣಗಳನ್ನು ತೆಗೆದುಕೊಂಡು ಅದನ್ನು ಒಂದು ಸ್ತ್ರೀ ರೂಪದ ಬೀಜವನ್ನಾಗಿಸಿದರು. ಆ ಬೀಜವನ್ನು ಒಂದು ಫಲದಲ್ಲಿ ಇಟ್ಟರು. ಆಗ ಈ ವಿದರ್ಭ ದೇಶದ ರಾಜ ಸಂತಾನಾಪೇಕ್ಷೆಯಿಂದ ತಪಸ್ಸನ್ನು ಮಾಡುತ್ತಲಿದ್ದ. ಅಗಸ್ತ್ಯರು ಅವನಿಗೆ ಆ ಫಲವನ್ನು ಕೊಟ್ಟರು. ಆ ನಂತರ ಆ ರಾಜನಿಗೆ ಒಂದು ಹೆಣ್ಣು ಮಗುವಾಯಿತು. ಅದಕ್ಕೆ ಲೋಪಾಮುದ್ರೆ ಎಂದು ಹೆಸರಿಟ್ಟು. ಅದಕ್ಕೆ ಎರಡು ಅರ್ಥಗಳಿರಬಹುದು ಎಂಬ ಅಭಿಪ್ರಾಯವಿದೆ. ಒಂದು ಲೋಪಾಮುದ್ರೆ ಎನ್ನುವುದಕ್ಕೆ, ಒಂದು ಈ ಪ್ರಾಣಿಗಳಿಂದ ವಿಶೇಷ ಗುಣಗಳನ್ನು ತೆಗೆದುಕೊಂಡ ನಂತರ ಅವುಗಳಲ್ಲಿ ಲೋಪವಾಯಿತು ಎನ್ನುವುದು ಒಂದಾದರೆ, ಇನ್ನೊಂದು ಆಕೆ ಯಾರೊಂದಿಗೆ ಇದ್ದರು, ಆ ಜೊತೆ ಇದ್ದವರು ಸುಲಕ್ಷಣರಾಗಿದ್ದರೂ ಸಹ ಇವಳಿಂದ ಅವರಲ್ಲಿ ಲೋಪಗಳು ಕಾಣಿಸುತ್ತಿತ್ತು. ಅಷ್ಟರ ಮಟ್ಟಿಗೆ ಲೋಪಮುದ್ರೆ ಇದ್ದರು. ಹಾಗಾಗಿ ಸಹ ಈ ಹೆಸರು ಎನ್ನುವ ಇನ್ನೊಂದು ಅಭಿಪ್ರಾಯವಿದೆ. ಆ ಲೋಪಾಮುದ್ರೆ ರಾಜನ ಮಗಳು ತಾನೆ. ರಾಜನ ಅರಮನೆಯಲ್ಲಿ ಭೋಗವಾಗಿ ಸುಖ ಸಂತೋಷದಿಂದ, ಸಂಪತ್ತಿನಿಂದ, ಸಖಿಯರಿಂದ ಎಲ್ಲವನ್ನೂ ಕೂಡಿ ಬೆಳೆದವಳು. ಅವಳು ವಿವಾಹ ಯೋಗ್ಯ ವಯಸ್ಸಿಗೆ ಬಂದಾಗ ದಿವ್ಯ ದೃಷ್ಟಿಯಿಂದ ಅಗಸ್ತ್ಯ ಮುನಿಗಳಿಗೆ ಅರಿವಾಯಿತು. ಆಗ ಅಗಸ್ತ್ಯ ಮುನಿಗಳು ಈ ವಿದರ್ಭದ ರಾಜನತ್ತ ಬಂದರು. ಅವರು ರಾಜನಿಗೆ ಮಗಳನ್ನು ತನಗೆ ವಿವಾಹ ಮಾಡಿಕೊಡು, ಕನ್ಯಾದಾನವನ್ನು ಮಾಡು ಎಂದರು. ರಾಜನಿಗೆ ದಿಗ್ಭ್ರಮೆಯಾಗಿ ಹೋಯಿತು. ಏಕೆಂದರೆ ತಮ್ಮ ಮುದ್ದಾದ ಮಗಳು ಅರಮನೆಯಲ್ಲಿ ಬೆಳೆದಂತಹವಳು, ಅವಳನ್ನು ಒಬ್ಬ ತಪಸ್ವಿಗೆ ಕೊಡುವುದು ಎಂದರೇನು? ಅಲ್ಲಿ ಹೋಗಿ ಅವಳು ಕಠಿಣವಾಗಿ ಜೀವಿಸಬೇಕಾಗುತ್ತದೆ ಎಂದು ಚಿಂತೆಗೊಳಗಾದ. ಅವನು ಏನೂ ಹೇಳದೆ ಆ ಚಿಂತೆಯನ್ನು ಅಂತಃಪುರಕ್ಕೆ ಬಂದು ಮಹಾರಾಣಿಗೆ ಹೇಳಿದ. ಮಹಾರಾಣಿ, ಅಗಸ್ತ್ಯರು ಬಂದಿದ್ದಾರೆ, ಅವರು ಲೋಪಾಮುದ್ರೆಯನ್ನು ವಿವಾಹ ಮಾಡಿಕೊಡಲು ಕೇಳುತ್ತಿದ್ದಾರೆ, ಈಗ ಏನು ಮಾಡುವುದು? ನಾವು ಅದನ್ನು ಒಪ್ಪದಿದ್ದರೆ ಅವರು ನಮ್ಮನ್ನು ನಾಶ ಮಾಡಿಬಿಡುತ್ತಾರೋ ಏನೋ ಎಂದ. ಮಹಾರಾಣಿಯು ಚಿಂತೆಗೊಳಗಾದಳು. ಆಗ ಲೋಪಾಮುದ್ರೆ ಬಂದಾಗ ಅವಳಿಗೂ ವಿಷಯ ತಿಳಿಯಿತು. ಅವಳು ಸಂತೋಷವಾಗಿ ಹೇಳಿದಳು, ನೀವು ಯಾವುದೇ ತೊಂದರೆಗೆ ಸಿಕ್ಕಿ ಹಾಕಿಕೊಳ್ಳಬೇಕಾಗಿಲ್ಲ, ಈ ಮದುವೆಗೆ ನನ್ನ ಅಭ್ಯಂತರವೂ ಏನೂ ಇಲ್ಲ, ನನ್ನನ್ನು ವಿವಾಹ ಮಾಡಿಕೊಡಿ ಎಂದು ಲೋಪಾಮುದ್ರೆ ನುಡಿದಳು. ಅದನ್ನು ಕೇಳಿದ ಮೇಲೆ ವಿಧಿ ಇಲ್ಲದೆ ರಾಜ ದಂಪತಿಗಳು ಅಗಸ್ತ್ಯ ಮುನಿಗಳಿಗೆ ಲೋಪಾಮುದ್ರೆಯನ್ನು ವಿವಾಹ ಮಾಡಿಕೊಟ್ಟರು.
ವಿವಾಹವಾದ ನಂತರ ಅಗಸ್ತ್ಯರು ಹೇಳಿದರು, ನೀನು ಈ ದಿವ್ಯ ವಸ್ತ್ರ ಆಭರಣಗಳು ಇವೆಲ್ಲವನ್ನು ತೆಗೆದಿಟ್ಟು ನಾರುಮಡಿ ಕಾಷಾಯ ವಸ್ತ್ರಧಾರಿಯಾಗಿ ನನ್ನೊಂದಿಗೆ ಬಾ ಎಂದರು. ಅದಕ್ಕೂ ಸಹ ಲೋಪಾಮುದ್ರೆ ಸಂತೋಷದಿಂದಲೇ ಅವುಗಳೆಲ್ಲವನ್ನೂ ಕಳಚಿಟ್ಟು ನಾರು ಮಡಿಯನ್ನುಟ್ಟು ಅಗಸ್ತ್ಯರೊಂದಿಗೆ ಬಂದಳು. ಅಗಸ್ತ್ಯರ ಆಶ್ರಮದಲ್ಲಿ ಅವಳು ಪ್ರತಿಯೊಂದಕ್ಕೂ ಅಗಸ್ತ್ಯರಿಗೆ ಅನುಕೂಲವೇ ಆಗಿದ್ದಳು. ಈ ಆಶ್ರಮದ ದಿನಚರಿಯಲ್ಲಿ ಅವಳೂ ಭಾಗಿಯಾದ. ಅಗಸ್ತ್ಯರಿಗೆ ಅಚ್ಚುಮೆಚ್ಚಿನವಳೂ ಸಹ ಆದಳು. ಒಂದು ಕಾಲದಲ್ಲಿ ಅಗಸ್ತ್ಯರಿಗೆ ತಮ್ಮ ಸಂತಾನಾಪೇಕ್ಷೆಯ ಅರಿವಾಯಿತು. ಆಗ ಅವರು ಲೋಪಾಮುದ್ರೆಗೆ ಹೇಳಿದರು. ಲೋಪಾಮುದ್ರೆ ಆಗ ಹೇಳಿದರು, ಸ್ವಾಮಿ, ನನಗೆ ಈ ಕಾಷಾಯ ವಸ್ತ್ರದಲ್ಲಿ ನಾರು ಮಡಿಯನ್ನುಟ್ಟು ನಮ್ಮ ಸಮಾಗಮ ನನಗೆ ಏಕೋ ಸಮ್ಮತಿ ಇಲ್ಲದಂತಾಗಿದೆ. ನಾವು ಅರಮನೆಯಲ್ಲಿ ಯಾವ ರೀತಿ ಇದ್ದೆನೋ ಅದೇ ರೀತಿ ದಿವ್ಯ ವಸ್ತ್ರಾಭರಣಗಳೊಂದಿಗೆ ನಾನು ಇರುತ್ತೇನೆ, ಹಾಗೇ ನೀವು ಸಹ ಇರಬೇಕು, ಅದೇ ರೀತಿಯ ಶಯ್ಯೆ ಸುಪ್ಪತ್ತಿಗೆ ಎಲ್ಲವೂ ಇರಬೇಕು ಎಂದು ನುಡಿದರು. ಅಗಸ್ತ್ಯರು ನಗುತ್ತಾ ಹೇಳಿದರು, ಲೋಪಾಮುದ್ರೆ, ಇದು ಹೇಗೆ ಸಾಧ್ಯ? ನಾನು ದಿವ್ಯಾಭರಣಗಳನ್ನು ಎಲ್ಲ ಎಲ್ಲಿಂದ ತರಲಿ ಎಂದರು. ಆಗ ಲೋಪಾಮುದ್ರೆ ಹೇಳಿದರು, ಸ್ವಾಮಿ, ನಿಮಗೆ ನಿಮ್ಮ ತಪಸ್ಸಿನ ಶಕ್ತಿಯಿಂದ ಏನನ್ನು ಬೇಕಾದರೂ ನೀವು ಪಡೆದುಕೊಳ್ಳಬಲ್ಲಿರಿ, ಅದು ನನಗೆ ಗೊತ್ತು ಎಂದರು. ಆದರೆ ಅಗಸ್ತ್ಯರಿಗೆ ಈ ಐಹಿಕ ಭೋಗದ ವಸ್ತುಗಳಿಗೆ ತಮ್ಮ ತಪಸ್ಸನ್ನು ಉಪಯೋಗಿಸುವುದು ಇಷ್ಟವಿರಲಿಲ್ಲ. ಜೊತೆಗೆ ತಪಸ್ಸು ಸಹ ವ್ಯಯವಾಗುತ್ತದೆ ಎನ್ನುವ ಕಾರಣವೂ ಸಹ ಇತ್ತು. ಹಾಗಾಗಿ ಅವರು ಶ್ರುತಾವರ್ಣ ಎನ್ನುವ ರಾಜನ ಬಳಿಗೆ ಹೋದರು. ಅಂದರೆ ಈ ಐಶ್ವರ್ಯವನ್ನು ಕೇಳುವುದಕ್ಕೆ, ಇದಕ್ಕೋಸ್ಕರ. ಆ ರಾಜನ ಬಳಿ ಹೋದಾಗ ಶ್ರುತಾವರ್ಣ ರಾಜ ಅವನು ಇವರನ್ನು ಉಪಚರಿಸಿದ, ಸತ್ಕರಿಸಿದ. ನಂತರ ಬಂದ ಕಾರಣವನ್ನು ಕೇಳಿದ. ಅಗಸ್ತ್ಯರು ಹೇಳಿದರು, ನನಗೆ ಸ್ವಲ್ಪ ಐಶ್ವರ್ಯ ಬೇಕು, ನೋಡು, ನಿನಗೆ ಪ್ರಜೆಗಳಿಗೆ ಹೊರೆಯಾಗದಂತೆ ಐಶ್ವರ್ಯವನ್ನು ಕೊಡುವ ಹಾಗಿದ್ದರೆ ಕೊಡು ಎಂದರು. ಆಗ ಶ್ರುತವರ್ಣ ತನ್ನ ಆದಾಯ ವೆಚ್ಚ ಲೆಕ್ಕವನ್ನೇ ತಂದು ಅವರಿಗೆ ತೋರಿಸಿದ. ಅಲ್ಲಿ ಅವನು ಏನು ಆದಾಯ ತೆರಿಗೆಗಳ ರೂಪದಲ್ಲಿ ಬರುತ್ತಿತ್ತು ಅಷ್ಟೇ ವೆಚ್ಚ ಪ್ರಜೆಗಳಿಗೆ ಆಗುತ್ತಿತ್ತು. ಆದಾಯ ವೆಚ್ಚ ಸರಿಸಮನಾಗಿ ಇದ್ದವು. ಇದನ್ನು ನೋಡಿದ ಅಗಸ್ತ್ಯರು ಅಂದುಕೊಂಡರು, ನಾನು ಈ ರಾಜನಿಂದ ಐಶ್ವರ್ಯವನ್ನು ತೆಗೆದುಕೊಂಡರೆ ಅವನು ಮತ್ತೆ ಪ್ರಜೆಗಳ ಮೇಲೆ ಹೊರೆಯನ್ನು ಹಾಕಬೇಕಾಗುತ್ತದೆ, ಅದು ಸರಿಯಲ್ಲ ಎಂದುಕೊಂಡು ಅದನ್ನೇ ಅವನಿಗೆ ಹೇಳಿದರು. ನಂತರ ಅವರು ಪ್ರದ್ಲಶ್ವ ಎನ್ನುವ ರಾಜನ ಬಳಿಗೆ ಬಂದರು. ಈ ಶ್ರುತಾವರ್ಣನು ಅವರ ಜೊತೆಗೇ ಬಂದ. ಈ ಪ್ರದ್ಲಶ್ವರ ಬಳಿ ಮತ್ತೆ ಅಗಸ್ತ್ಯರು ಐಶ್ವರ್ಯವನ್ನು ಅಪೇಕ್ಷಿಸಿದರು. ಆಗ ಆ ರಾಜನೂ ಸಹ ಶ್ರುತಾವರ್ಣ ರಾಜನಂತೆಯೇ ಈ ತನ್ನ ಲೆಕ್ಕದ ಪುಸ್ತಕವನ್ನು, ಆದಾಯ ವೆಚ್ಚವನ್ನು ತೆಗೆದುಕೊಂಡು ಬಂದು ತೋರಿಸಿದ. ಅಲ್ಲಿ ಮತ್ತೆ ಎರಡೂ ಒಂದೇ ರೀತಿಯಾಗಿ ಇತ್ತು. ಅಗಸ್ತ್ಯರಿಗೆ ಅದು ಮನಸ್ಸಾಗಲಿಲ್ಲ. ಮತ್ತೆ ಅಗಸ್ತ್ಯರು ಇವರು ಇಬ್ಬರೊಂದಿಗೆ ಇನ್ನೊಬ್ಬ ರಾಜನ ಬಳಿಗೆ ಬಂದರು. ಅವನು ತ್ರಸದಸ್ಯು ಎನ್ನುವ ರಾಜ. ಅವನ ಬಳಿ ಬಂದು ಮತ್ತೆ ಇದನ್ನೇ ಕೇಳಿದ. ಆ ರಾಜನೂ ಸಹ ತನ್ನ ಲೆಕ್ಕವನ್ನು ತೋರಿಸಿದ. ಅಲ್ಲೂ ಸಹ ಆದಾಯ ಮತ್ತು ಖರ್ಚು ಎರಡೂ ಸರಿಸಮಾನವಾಗಿಯೇ ಇತ್ತು. ಅಗಸ್ತ್ಯರಿಗೆ ಚಿಂತೆ ಆಯಿತು. ನೋಡಿ, ಈಗ ಆ ಮಹಾರಾಜರುಗಳು ಎಷ್ಟು ಧರ್ಮವಾಗಿ ಇದ್ದರು ಎನ್ನುವುದಕ್ಕೆ ಇದಕ್ಕಿಂತ ಉದಾಹರಣೆಗಳು ಬೇಕಿಲ್ಲ. ಅಗಸ್ತ್ಯರಿಗೆ ಚಿಂತೆ ಆಯಿತು, ಏನು ಮಾಡುವುದು ಎಂದು. ಆಗ ಈ ಮೂರು ರಾಜರುಗಳೇ ಈ ವಾತಾಪಿ ಇಲ್ವಲರ ಬಗ್ಗೆ ಹೇಳಿದರು. ಆ ವಾತಾಪಿ ಇಲ್ವಲರೆಂಬ ರಾಕ್ಷಸರು ಅವರ ಹತ್ತಿರ ಇರುವ ಧನ, ಅವರಿಂದ ಈ ಧನವನ್ನು ಕೇಳಬಹುದಲ್ಲವೇ ಎಂದು ಅಗಸ್ತ್ಯರಿಗೆ ನುಡಿದರು. ಅಗಸ್ತ್ಯರು ಸಹ ಅದಕ್ಕೆ ಒಪ್ಪಿಗೆ ಸೂಚಿಸಿದರು. ಮುಂದೆ ಈ ಅಗಸ್ತ್ಯರು ಮತ್ತು ಈ ರಾಜರುಗಳು ಈ ವಾತಾಪಿ ಇಲ್ವಲ ರಾಕ್ಷಸರ ಬಳಿ ಹೋದರೆ ಆ ರಾಕ್ಷಸರು ಇವರಿಗೆ ಆ ಧನವನ್ನು ಕೊಟ್ಟರೆ ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.